ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಗುರುತಿಸಿ ಅಧ್ಯಯನದಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವಂತೆ ಪ್ರೋತ್ಸಾಹಿಸುವ ಕಾರ್ಯ ನಮ್ಮ ಇಲಾಖೆಯಿಂದ ನಿರಂತರ ನಡೆಯುತ್ತಿದೆ ಎಂದು ವಿಜಯಪುರ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಎನ್ಎಚ್ ನಾಗೂರ್ ಹೇಳಿದರು. ಸಮೀಪದ ಕಗ್ಗೋಡ್ ಸರ್ಕಾರಿ ಪ್ರೌಢಶಾಲೆಗೆ ಶುಕ್ರವಾರ ಭೇಟಿ ನೀಡಿ ಅವರು ಮಾತನಾಡಿದರು. ವಿಜಯಪುರ ಜಿಲ್ಲೆಯಲ್ಲಿ ಎಸ್ಎಸ್ಎಲ್ಸಿ ಓದುತ್ತಿರುವ ಅಂದಾಜು ಹದಿನೈದು ಸಾವಿರ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿರುವ ಬಗ್ಗೆ ಸಮೀಕ್ಷೆಯಿಂದ ತಿಳಿದು ಬಂದಿದೆ. ಈ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಕಲಿಕೆಯಲ್ಲಿ ಆಸಕ್ತಿ ಬೆಳೆಸಲು ಕ್ರಮ ಕೈಗೊಳ್ಳಲಾಗುತ್ತಿದೆ. ಅವರ ಮನೆಗೆ ಭೇಟಿ ನೀಡಿ ಮನೆಯಲ್ಲಿ ಕಲಿಕೆ ವಾತಾವರಣ ರೂಪಿಸುವಂತೆ ಪಾಲಕರಿಗೆ ತಿಳಿ ಹೇಳಲಾಗುತ್ತಿದೆ. ಮಕ್ಕಳನ್ನು ತಪ್ಪದೇ ಶಾಲೆಗೆ ಕಳುಹಿಸುವಂತೆ ಪಾಲಕರಲ್ಲಿ ಕೋರಲಾಗುತ್ತಿದೆ. ಎಸ್ಎಸ್ಎಲ್ಸಿ ಫಲಿತಾಂಶದ ಸುಧಾರಣೆಗೆ ಶಾಲೆ ಅವಧಿಗೂ ಮುನ್ನ ಹಾಗೂ ನಂತರ ವಿಶೇಷ ತರಗತಿ ನಡೆಸಲಾಗುತ್ತಿದೆ. ಗುಂಪು ಅಧ್ಯಯನ, ಕಲಿಕೆ ಆಧಾರದ ಮೇಲೆ ವಿಂಗಡಣೆ, ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವುದು, ಸೆಮಿನಾರ್, ಘಟಕ ಪರೀಕ್ಷೆ ಹಾಗೂ ರಸಪ್ರಶ್ನೆಯಂಥ ಅನೇಕ ಚಟುವಟಿಕೆಗಳನ್ನು ನಡೆಸಲಾಗುತ್ತಿದೆ. ಶಿಕ್ಷಕರು ಕೂಡ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಮನೆಗೆ ನಿರಂತರ ಭೇಟಿ ನೀಡುವ ಮೂಲಕ ಕಲಿಕಾ ಮಟ್ಟ ಸುಧಾರಿಸಲು ಶ್ರಮಿಸಲಿದ್ದಾರೆ ಎಂದು ತಿಳಿಸಿದರು. ಗ್ರಾಮದ ಒಂಬತ್ತು ವಿದ್ಯಾರ್ಥಿಗಳ ಮನೆಗೆ ಭೇಟಿ ನೀಡಿ ಪಾಲಕರೊಂದಿಗೆ ಚರ್ಚಿಸಲಾಯಿತು. ನಂತರ ಸರ್ಕಾರಿ ವಸತಿ ನಿಲಯಕ್ಕೆ ಭೇಟಿ ನೀಡಿ ಎಸ್ಎಸ್ಎಲ್ಸಿ ಮಕ್ಕಳೊಂದಿಗೆ ಚರ್ಚೆ ನಡೆಸಲಾಯಿತು. ಇದೇ ವೇಳೆ ಶಿಕ್ಷಕರಾದ ವಸಂತ ನಾಯಕ್, ಗಿರಿಜಾ ಕಿತ್ತೂರ್, ಎನ್ಎ ಪಟೇಲ್, ಶೈಲಾ ಅಮರನ್ನವರ್, ಜಯಶ್ರೀ ಬಿರಾದಾರ್ ಸೇರಿದಂತೆ ಮತ್ತಿತರರು ಇದ್ದರು.
ನೋಡಿ, ಕಗ್ಗೋಡದಲ್ಲಿ ತುಂಬಾ ಖುಷಿ ಆಯ್ತು ನನಗೆ. ತಾಯಂದಿರು ಸಿಕ್ಕರು, ಗ್ರಾಮ ಪಂಚಾಯತ್ ಅವ್ರು ಸಿಕ್ಕರು, ಇಷ್ಟೆಲ್ಲ ಹುಡುಗರು ಬೆನ್ನತ್ತಿ ಬರಾಕತ್ತೀರಿ, ಟೀಚರ್ಸ್ ಇಷ್ಟು ಮಂದಿ ಇದ್ರಿ, ಇಷ್ಟು ಸಂಭ್ರಮ ಎಲ್ಲಿ ಕಾಣಲಿಲ್ಲ ಬಿಜಾಪುರ ಜಿಲ್ಲಾದಾಗ. ಅದಕ್ಕೆ ಈ ಒಂದು ಈ ಸಂಘಟನೆ ಇದೆಯಲ್ಲ, ಈ ರೀತಿ ನೀವೆಲ್ಲ ಕೂಡಿ ಕಲಿಬೇಕು, ಕಲಿಕೆ ಬಗ್ಗೆ ಪ್ರೋತ್ಸಾಹ ಕೊಡ್ತಿರಲ್ಲ, ಇದು ನಿಮ್ಮಲ್ಲಿ ಉಳಿಬೇಕಷ್ಟೇ. ಚೆನ್ನಾಗಿ ಓದ್ರಿ, ಓದಿ ಹುಡುಗರ ಹಿಂದಾಕ್ರಿ, ಗೊತ್ತಾಯ್ತಾ? ಹುಡುಗರು ಅವರಂತೂ ಬಿಡಂಗಿಲ್ಲ, ಗೊತ್ತೈತೆ ನನಗೆ. I know that girls are very strong. ಅದಕ್ಕೆ ನೀವು ಚೆನ್ನಾಗಿ ಓದ್ರಿ, ಆಯ್ತಾ? ಎಲ್ಲಾ ಟೀಮ್ ಆಗಿ ಬಂದಿದ್ರಿ, ಎಲ್ಲಾ ತಾಯಿಂದ್ರ ಟೀಮ್ ಆಗಿ ಕುಂತ್ ಕೇಳಾಕತ್ತೀರಿ, ನಿಮ್ಮ ಮಕ್ಳಿಗೆ ಓದ್ಲಿಕ್ಕೆ ಹೇಗಿದ್ದಾನ್ರಿ ಆನಂದ? ಪಾಡದನ ಪಾಡ್ದನ ನೋಡಿ, ಎಷ್ಟು ಎತ್ತರ ಆಗ್ಬಿಟ್ಟಾನ. ಇನ್ನೂ ಎತ್ತರ ಬೇಕು ಜ್ಞಾನದಲ್ಲಿ, ಕಲಿಕೆಯಲ್ಲಿ ಎತ್ತರ ಬೇಕು ಅಂದ್ರೆ ನಿಮ್ಗೆ ಇನ್ನೂ ಕೀರ್ತಿ ತರ್ತಾನ ಮಗ. ಅದಕ್ಕೆ ಮನೆಯಲ್ಲಿ ಚೆನ್ನಾಗಿ ಓದ್ರಮ್ಮ. ಮನೆಯಲ್ಲಿ ಶಾಲೆ ದಿನ ಓದ್ತಾನಿಲ್ಲೋ? ಹೋಗ್ತಾನ. ಆಮೇಲೆ ಮನೇಲಿ ಬಂದ್ಮೇಲೆ ಓದು ಓದುದು ಬರೀದು ಮಾಡ್ತಾನ ಮಾಡ್ತಾನ. ಹಾ, ಮಾಡ್ಲಕ್ ಹಚ್ಚ್ರಿ.
ಅದು ಎವರೇಜ್ ಅಲ್ಲಿ ಒಂದು ಫಾರ್ಟಿ ಫೈವ್ ಫಿಫ್ಟಿ ತನಕ ಬಂದಿದ್ದಾನೆ ಸರ್.
ಅಭಿಷೇಕ್, ಓಕೆ, ಹೇಗ ಹೇಗ ಅನಿಸ್ತಾ ಇದೆ?
ಹಾ, ಮೊದಲು.
ಪ್ರಿಪೇರ್ ಪ್ರಿಪೇರ್ ಆಗ್ತಾ ಇದೆಯಾ? ಚೆನ್ನಾಗಿ ಓದ್ಬೇಕಲ್ಲ.
ಏ.
ನಾವು ಬಂದ ಉದ್ದೇಶ ಗೊತ್ತಾಯ್ತಾ? ಚೆನ್ನಾಗ್ ಮಾಡ್ತೀರಾ? ಎಲ್ಲ ಅರ್ಥ ಆಗ್ತಾ ಇದೆಯಾ? ಹೋಮ್ವರ್ಕ್ ಎಲ್ಲ ದಿನ ಮಾಡ್ತೀರಾ? ದಿನ ಶಾಲೆ ಬರ್ತೀರಾ? ಗುಡ್. ಏನ್ ಗೊತ್ತಾಗೋದಿಲ್ಲ ಲಿಸ್ಟ್ ಮಾಡ್ಕೊಂಡು ಆಯಾ ಸಬ್ಜೆಕ್ಟ್ ಟೀಚರ್ಸ್ಗೆ ಕೇಳಿ ತಿಳ್ಕೊಬೇಕು. ಹಾ, ಹೋಮ್ವರ್ಕ್ ದಿನ ದಿನ ಓಕೆನಾ? ಚೆನ್ನಾಗಿ ಮಾಡಿ ಅಕ್ಷರ ದುಂಡು ಬರಿಬೇಕು. ಹಾ, ಎಸ್ ಎಲ್ ಸಿ ಎಕ್ಸಾಮ್ ಅಂದ್ರೆ ಭಯ ಪಡೋ ಕಾಣಿಲ್ಲ. ಹಾ, ಯಾರು ಕಾಪಿ ಗೀಪಿ ಅಂತೆಲ್ಲ ಇಟ್ಕೋಬೇಡ್ರಿ.
ಇಲ್ಲಿ ಎದಕ್ ತೊಗೊಂಬಂದ್ರು? ಏ ಗಾಡಿ ಇಲ್ಲಿ ಯಾಕೆ ತಂದ್ರು?
ಈ ಸಲ ಕಾಪಿ ನಡೆಯಂಗಿಲ್ಲ, ಯಾವ ಸಲ ನಡೆಸಬಾರ್ದು. ಅದಕ್ಕೆ ಏನು ಶೋ ಏನೆಲ್ಲ ಪ್ರಚಾರಕ್ಕಾಗಿ ಬಂದಿಲ್ಲ ನಾವು. ದಯಮಾಡಿ ಅರ್ಥ ಅರ್ಥ ಮಾಡ್ಕೊಳ್ರಿ. ಯಾಕೆ ಬರ್ತೀವಿ ಇಷ್ಟೊತ್ತಾದ್ರೂ ನಿಮ್ಮ ಮನೆಗೆ ಅಂದ್ರೆ, ಇವನು ಚೆನ್ನಾಗಿ ಓದ್ಬೇಕು, ಇವನು ಬುದ್ಧಿ ಚೆನ್ನಾಗಿ ಬೆಳವಣಿಗೆ ಆಗ್ಬೇಕು, ನಿಮಗೆ ಕೀರ್ತಿ ತರುವ ಮಗ ಆಗ್ಬೇಕು, ಈ ಊರಿಗೆ ಕೀರ್ತಿ ತರುವಂತ ವ್ಯಕ್ತಿ ಆಗ್ಬೇಕು, ಸಮಾಜಕ್ಕೆ ಒಳ್ಳೆ ವ್ಯಕ್ತಿಯಾಗಿ ಬದುಕಬೇಕು ಅಂತ ಆಸೆ ನಮ್ಮದು. ನಲವತ್ತೈದು ಸಾವಿರ ಮಕ್ಕಳು ಎಸ್ ಎಲ್ ಸಿ ಬರೀತಾರೆ ಈ ಸಲ, ಅದ್ರಾಗ ಇವನು ಒಬ್ಬ. ಎಲ್ಲರೂ ಫಸ್ಟ್ ಕ್ಲಾಸ್ ಪಾಸ್ ಆಗ್ಬೇಕು ಅನ್ನೋ ಉದ್ದೇಶ ನಮ್ಮದು. ಅದಕ್ಕಾಗಿ ನಾವು ಎಲ್ಲ ಕೆಲಸ ಬಿಟ್ಟು ಬಂದಿರ್ತೀವಿ. ಸ್ವಲ್ಪ ಮನೇಲಿ ಕಾಳಜಿ ಮಾಡ್ರಿ. ನಿಮ್ಮ ಮಗ ನಿಮ್ಗೆ ಹೆಸರು ತರ್ತಾರ, ಅಭಿ ಅಪ್ಪ ಅಮ್ಮನ ಹೆಸರು ತರಬೇಕು, ಗುರುಗಳ ಹೆಸರು ತರ್ಬೇಕು. ನೀವೆಲ್ಲ ಏನು ವರ್ಕ್ ಆಗುದಿಲ್ಲ, ಯಾವ್ದು ಟಫ್ ಅದ ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಜಾಸ್ತಿ ವರ್ಕ್ ಮಾಡ್ಬೇಕು. ಅರ್ಥ ಆಯ್ತಲ್ಲ? ಹುಡುಗರ ಬುದ್ಧಿ ಗೊತ್ತು ನನಗೆ, ಯಾಕಂದ್ರೆ ಒಂದು ಟೀಮ್ ಸಿಕ್ತಪ್ಪ ಆಟ ಆಡಕ್ ಹೋಗ್ತದೆ. ಅದು ಕಡಿಮೆ ಮಾಡ್ರಿ ಈ ವರ್ಷ. ಹುಡುಗಿಯರು ಹಂಗಲ್ಲ, ಮನ್ಯಾಗ ಕೂತ್ ಓದ್ತಾವು. ನೀವು ಸ್ವಲ್ಪ ಓಡಾಡಿದ್ರು ಮಾಡ್ತೀರಿ, ಗೊತ್ತೈತೆ ನಮ್ಗೆ. ಅದು ಬಿಟ್ಬಿಡ್ರಿ ಈ ವರ್ಷ, ಚಂದ ಕುಂತು ಓದ್ರಿ, ಚೆನ್ನಾಗಿ ಓದಪ್ಪಿ, ಒಳ್ಳೇದಾಗತ್ತೆ. ಹಾ, ಏನು ಅನ್ಸುದಿಲ್ಲ, ಹಚ್ಚಿರಿ ಮತ್ತ ಕೆಲವಿಗೆ ಯಾವಾಗ ಸ್ವಲ್ಪ ಹಚ್ಚಿರ ಅಷ್ಟೇ.
ಹಾಂ ಹಾಂ
ನನಗೂ ಎಲ್ಲ ಕೆಲಸ ಬರ್ತದ, ಒಕ್ಕಲ್ತನದ ಕೆಲಸ ಎಲ್ಲ ಮಾಡ್ತೀನಿ ನಾನು.
ಹಾಂ
ನಮ್ದು ಎಲ್ಲ ಹೊಲ ಇದೆ, ಮನೆ ಇದೆ.
ಹಾಂ
ನಾವು ಸಣ್ಣದಿದ್ದಾಗೆಲ್ಲ ಒಕ್ಕಲ್ತನ ಕೆಲಸ ಮಾಡಿದೀವಿ.
ಎಲ್ಲ ಮಾಡಿ ಹೋಗ್ಲತ್ತದ.
ಹಾ, ಇಂಥ ಕೆಲಸ ಬರಂಗಿಲ್ಲ ಅಂತಲ್ಲ, ನಮ್ದು ಒಂದಿಷ್ಟು ಹೊಲ ಇದೆ.
ಹಾಂ, ಯಾವ.
ಮಾಡ್ಲಿ ಅಂತ ಹೇಳೋದು. ಜೊತೆಗೆ ಮನೆಯಲ್ಲಿ ಅವ್ರಿಗೆ ಓದ್ಲಿಕ್ಕೆ ಅವಕಾಶ ಕೊಡ್ಬೇಕು. ಬೇರೆ ಬೇರೆ ಕೆಲ್ಸಕ್ಕೆ ಹಚ್ಚಬಾರ್ದು, ಆಮೇಲೆ ಟಿವಿ ನೋಡ್ಕೊಂಡು ಕೊಡಬಾರ್ದು. ಸ್ವಲ್ಪ ಟೈಮ್ ಓದ್ಲಿಕ್ಕೆ ಹೆಚ್ಚು ಕೊಡ್ರಿ, ಆಯ್ತಾ? ಮನೆಯಲ್ಲಿ ಕೃಷಿ ಕೆಲಸ ಇರ್ತಾವ, ಮತ್ತೊಂದು ಇರ್ತದೆ ಕೆಲಸ, ಅಷ್ಟು ಸಹಜ ಅದು. ಆದ್ರೆ ಆ ಕೆಲಸ ಸ್ವಲ್ಪ ಕಡಿಮೆ ಮಾಡ್ರಿ. ಈ ಸಲ ಎಸ್ ಎಲ್ ಸಿ ಅದನ್ನು ನಿಮಗೆ ಕೀರ್ತಿ ತರುವಂತ, ಹೆಸರು ತರುವಂತ ಒಂದು ಟೈಮ್ ಅವನಿಗೆ ಹ್ಮ್ ಮಾಡ್ಬೇಕು. ಮಾಡ್ತೀಯಾ Ramesh? Good, very good. Okay, ನಾನು N H Nagur, D D P Vijayapura. ನಾವು ಎಸ್ ಎಲ್ ಸಿ ಮಕ್ಕಳ ಒಂದು ಅಧ್ಯಯನದ ಕುರಿತಾಗಿ ಪಾಲಕರ ಮನೆ ಭೇಟಿ ಕಾರ್ಯಕ್ರಮ ಹಾಕ್ಕೊಳ್ತಾ ಇದ್ದೀವಿ. ಆ ಪಾಲಕರ ಮನೆ ಭೇಟಿಯಲ್ಲಿ ಈಗಾಗಲೇ ಹತ್ತಾರು ವಿಲೇಜ್ ವಿಸಿಟ್ ಮಾಡಿದ್ವಿ. ನಾವು ಕೋಲಾರ ವಿಸಿಟ್ ಮಾಡಿದ್ವಿ, ಆಮೇಲೆ ಜುಮ್ನಾಳ್ ವಿಸಿಟ್ ಮಾಡಿದ್ವಿ, ಹಾಗೆಯೇ ಮತ್ತು ನಾವು ಮುಳವಾಡ ವಿಸಿಟ್ ಮಾಡಿದ್ವಿ. ಆ ಭೇಟಿ ಮಾಡೋ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕಗ್ಗೋಡದಲ್ಲಿರುವಷ್ಟು ಆನಂದದಾಯಕ ಇರಲಿಲ್ಲ. ಫಸ್ಟು ಮುಳವಾಡ ವಿಸಿಟ್ ಮಾಡಿದೆ, ಮಕ್ಕಳ ಬಾಲಕರದ್ದು ಸ್ವಲ್ಪ ತಿರಸ್ಕಾರ ಇತ್ತು. ಒಂದಿಷ್ಟು ನಾಲ್ಕೈದು ಮನೆ ವಿಸಿಟ್ ಮಾಡಿದ್ವಿ. ಅವತ್ತು ಮಳೆ ತುಂಬ ಇತ್ತು. ಅಲ್ಲಿ ಪಾಲಕರು ಚೆನ್ನಾಗಿ ಸಹಕಾರ ಮಾಡ್ತಿದ್ದಾರೆ. ಕೆಲವೊಂದು ಮಕ್ಕಳಿಗೆ ಒಳ್ಳೆ ಮನೆ, ಒಂದು ರೂಮು ಸ್ಪೆಷಲ್ಲಾಗಿ ಕೊಟ್ಟಿದ್ದಾರೆ, ಅಧ್ಯಯನದ ಕೋಣೆ ಅಂತ ಮಾಡಿದ್ದಾರೆ. ಅವರು ಮಕ್ಕಳು ಚೆನ್ನಾಗಿ ಅಧ್ಯಯನ ಮಾಡ್ತಿದ್ದಾರೆ. ಹಾಗೆಯೇ ಕೋಲಾರದಲ್ಲಿ ಕೂಡ, ಆಮೇಲೆ ಜುಮ್ನಾಳದಲ್ಲಿ ಕೂಡ ಮಕ್ಕಳ ಮನೆ ಭೇಟಿ ನೀಡಿದೆ ನಾನು. ಕೋಲಾರದಲ್ಲಿ ಒಂದಿಷ್ಟು ಮಕ್ಕಳು ಚೆನ್ನಾಗಿ ಅಧ್ಯಯನ ಮಾಡೋದು ಕಂಡುಬಂತು, ಪಾಲಕರ ಸಹಕಾರ ಇತ್ತು. ಜುಮ್ನಾಳದಲ್ಲಿ ಕಲಿಕೆ ಹಿಂದುಳಿದ ಮಕ್ಕಳು ತುಂಬ ಇದ್ದರು.
ಮುಸ್ಲಿಂ ಸಮುದಾಯದ ಮಕ್ಕಳು ಹೆಚ್ಚು, ಅವ್ರ ಮನೆಗೆ ಜಾಸ್ತಿ ಹೋದೆ, ಸ್ಲೋ ಲರ್ನರ್ಸ್ ಮನೆಗೆ ಜಾಸ್ತಿ ಹೋದೆ. ಅವರು ಇನ್ನೂ ಹೆಚ್ಚು ಕಲಿಕೆ ಮಾಡಬೇಕಾಗಿದೆ. ಚಿಕ್ಕ ಚಿಕ್ಕ ಮನೆ ಮಕ್ಕಳು ಕೂಡ ಸ್ವಲ್ಪ ನಿರ್ಲಕ್ಷ್ಯ, ಬಾಯ್ಸ್ ಮಕ್ಕಳು ಬಾಯ್ಸ್ ಹುಡುಗರಿಗೆ ಸ್ವಲ್ಪ ಜಾಸ್ತಿ ಮನೆ ಪ್ರಿಫರೆನ್ಸ್ ಮಾಡಿದೆ. ಅವ್ರಿಗೆ ಇನ್ನೂ ಹೆಚ್ಚು ಅಧ್ಯಯನ ಮಾಡಲಿಕ್ಕೆ ತಿಳುವಳಿಕೆ ಕೊಟ್ಟು ಬಂದಿದ್ದೀನಿ. ಆದರೆ ಆ ಶಾಲೆ ರಿಸಲ್ಟ್ ತುಂಬ ಚೆನ್ನಾಗಿದೆ. ಲಾಸ್ಟ್ ಇಯರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಕೋಲಾರದಲ್ಲಿ ರಿಸಲ್ಟ್ ಕಡಿಮೆ ಇತ್ತು, ಅಲ್ಲಿ ಕೂಡ ಹೇಳಿ ಬಂದಿದ್ದೀವಿ. ಈ ಪಾಲಕರ ಮನೆ ಭೇಟಿ ಒಂದೇ ಕಾರ್ಯಕ್ರಮ ಅಲ್ಲ, ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು S L C result improvement ಸಲುವಾಗಿ ಮಾಡ್ತಾ ಇದ್ದೀವಿ. ವಿಶೇಷವಾದ ತರಗತಿ ಹಾಕ್ತಾ ಇದ್ದೀವಿ ಶಾಲಾವಧಿಗೆ ಮುಂಚೆ, ಶಾಲಾವಧಿ ನಂತರ ಗುಂಪು ಅಧ್ಯಯನ ಮಾಡ್ತಾ ಇದ್ದೀವಿ. ಶಾಲಾವಧಿಯಲ್ಲಿ ಏನು ವಿಶೇಷ ತರಗತಿಯಲ್ಲಿ ನಮ್ಮ ಶಿಕ್ಷಕರು ಒಂದು ದಿನಕ್ಕೆ ಒಂದು ವಿಷಯ ಪಾಠ ಮಾಡ್ತಾರೆ. ಹೇಗೆ ಪಾಠ ಮಾಡ್ತಾರೆ ಅಂದರೆ, ಇಡೀ ವಾರದಲ್ಲಿ ಏನು ಆ ವಿಷಯದಲ್ಲಿ ಪಾಠ ಆಗಿರ್ತದೋ ಅದ್ರ ಮೇಲೆ ರಿವಿಷನ್ ಮಾಡ್ತಾರೆ. ಆಮೇಲೆ ಗುಂಪು ಅಧ್ಯಯನದಲ್ಲಿ ಒಂದು ವಿಷಯಕ್ಕೆ ಒಂದು ದಿನ ಅಂತ ಅಲ್ಲಿ ಕೂಡ ಆ ಮಕ್ಕಳು ಏನು ಕಲಿಕೆ ಇರ್ತದೆ, ಒಬ್ಬ ಗೈಡಾಗಿ ಶಿಕ್ಷಕರು ಪಾಲ್ಗೊಂಡಿರ್ತಾರೆ. ಮಕ್ಕಳು ಗುಂಪಿನಲ್ಲಿ ಸ್ವಯಂ ಅಧ್ಯಯನ ಮಾಡ್ತಿರ್ತಾರೆ. ಆ ಮಾಡೋದ್ರ ಮೂಲಕ ಮಕ್ಕಳಿಗೆ ಮನನ ಆಗ್ತದೆ. ಅದಲ್ಲದೆ ಮಕ್ಕಳನ್ನು ದತ್ತು ತೆಗೆದುಕೊಂಡಿದ್ದಾರೆ, ಕಲಿಕೆ ಆಧಾರ ಮೇಲೆ ವಿಂಗಡಣೆ ಮಾಡಿದ್ದಾರೆ, ರಸಪ್ರಶ್ನೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಸೆಮಿನಾರ್ಸ್ ಮಾಡ್ತಾ ಇದ್ದಾರೆ, ಘಟಕ ಪರೀಕ್ಷೆ ಮಾಡ್ತಾ ಇದ್ದಾರೆ, ಮಕ್ಕಳ ದತ್ತು ತೆಗೆದುಕೊಂಡು ಆ ಮಕ್ಕಳಿಗೆ ಕಾಳಜಿ ಮಾಡ್ತಾ ಇದ್ದಾರೆ. ಹೀಗೆ ಹಲವಾರು ಚಟುವಟಿಕೆ ಮಾಡೋದ್ರ ಮೂಲಕ ನಮ್ಮ ಜಿಲ್ಲೆಯ ಫಲಿತಾಂಶ ಚೆನ್ನಾಗಾಗಬೇಕು ಅಂತ. ನಮ್ಮದು ಕಳೆದ ವರ್ಷ ಹನ್ನೊಂದನೇ ಸ್ಥಾನ ಇತ್ತು, ಈ ವರ್ಷ ಹನ್ನೊಂದನೇ ಸ್ಥಾನ ಬಂದಿದೆ. ಈ ವರ್ಷ ನಾವು ಹನ್ನೊಂದಕ್ಕಿಂತ ಮುಂಚೆ ಸಿಂಗಲ್ ಡಿಜಿಟ್ ಹೋಗ್ಬೇಕಂತ ಪ್ಲ್ಯಾನ್ ಇದೆ. ಅದಕ್ಕಾಗಿ ಹತ್ತಾರು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ವರ್ಷ ಆರಂಭದಿಂದಲೇ ನಾವು ಶುರು ಮಾಡಿದ್ದೀವಿ. ಮಕ್ಕಳು ತುಂಬ ಜಾಗೃತರಾಗಿದ್ದಾರೆ. ವೆಬ್ಕಾಸ್ಟಿಂಗ್ ಕಡ್ಡಾಯ ಇದೆ, ಸಿ ಸಿ ಟಿ ವಿ ಕಡ್ಡಾಯ ಇದೆ. ಮಕ್ಕಳಿಗೆ ದೃಢೀಕರಣಕ್ಕಾಗಿ ಮ್ಯಾಕ್ಸಿಮಮ್ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ ಹಚ್ಚಿದ್ದೀವಿ. ಆ ದಿಶೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಶಿಕ್ಷಕರು ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಿದ್ದಾರೆ. ನಮಗೆ ಒಂದು ಚೂರು ಆತಂಕ ಇರೋದು ಬಾಲಕರ ಮೇಲೇ. ಬಾಲಕರು ಹೆಚ್ಚು ತಮ್ಮನ್ನು ತಾವೇ ಕಾಳಜಿ ಮಾಡ್ಕೊಳ್ಳೋದಿಲ್ಲ. ಅದಕ್ಕಾಗಿ ಒಂದು ಸ್ವಲ್ಪ ಸ್ಪೆಷಲ್ಲಾಗಿ ನಾನು ಈ ಮನೆ ಭೇಟಿ ಕಾರ್ಯಕ್ರಮ ಹಾಕ್ಕೊಂಡಿದ್ದೀನಿ. ವಾರದಾಗ ಒಂದು ಮನೆ, ಒಂದು ವಾರಕ್ಕೆ, ವಾರದಲ್ಲಿ ಒಂದು ಊರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆ ರೀತಿ ನಾಳೆ ರಜೆ ಇರೋದ್ರಿಂದ ಇವತ್ತು ಬರಬೇಕಾದ್ರೆ ಸ್ಯಾಟರ್ಡೇ ಯೂಶ್ವಲಿ ಹಾಕೋತಿರ್ತೀನಿ ನಾನು. ಎನಿವೆ, ನಾನು ಉಡುಪಿ ಡಿ ಡಿ ಪಿ ಇದ್ದಾಗ ಈ ಕಾರ್ಯಕ್ರಮ ತುಂಬ ಯಶಸ್ವಿ ಆಯಿತು. ಅಲ್ಲಿ ಒಂದು ಎರಡು ವರ್ಷ ಇದೆ. ಗದಗಿನಲ್ಲಿ ಕೂಡ ಯಶಸ್ವಿ ಆಯಿತು. ಹಾಗಾಗಿ ಇಲ್ಲಿ ನಮ್ಮ ಸ್ವಂತ ಜಿಲ್ಲೆ ಇದು, ಇಲ್ಲಿ ಪಾಲಕರು ಸಹಕಾರ ಸಿಕ್ತು. ವಿಶೇಷವಾಗಿ ಕಗ್ಗೋಡ ಬಗ್ಗೆ ನಾನು ಖುಷಿಯಿಂದ ಹೇಳಲೇಬೇಕು. ಯಾಕೆಂದರೆ ಇಲ್ಲಿ ಪಾಲಕರು ಜೊತೆಗೆ ಬಂದರು, ಎಸ್ ಡಿ ಎಮ್ ಸಿ ಅವ್ರ ಜೊತೆಗೆ ಬಂದರು, ಶಿಕ್ಷಕರು ಕೂಡ ಹೆಚ್ಚು ಸಂಖ್ಯೆಯಲ್ಲಿ ಬಂದರು, ಜೊತೆಗೆ ಮಕ್ಕಳು ಕೂಡ ನಮ್ಮ ಜೊತೆಗೆ ಬರ್ತಾ ಇದ್ದಾರೆ. ಎಲ್ಲ ಗುಂಪು ಗುಂಪಾಗಿ ಬಾಲಕರು ಬರ್ತಿರೋದು ತುಂಬ ಖುಷಿ ಆಯಿತು. ಹೀಗೆ ಈ ಖುಷಿ ವಾತಾವರಣದಲ್ಲಿ ಹೆಚ್ಚು ಕಲಿಕೆ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ದು ಭರವಸೆ ನಮಗಿದೆ. ಆ ದಿಶೆಯಲ್ಲಿ ನಮ್ಮ ಜಿಲ್ಲೆಯ ಏನು ಈ ವರ್ಷ ಮಾರ್ಚ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ ಏನು ಎಕ್ಸಾಮ್ ಬರೀತಾರೆ ಒಂದು ನಲವತ್ತ್ಮೂರು ಸಾವಿರ ಮಕ್ಕಳು, ಅವರೆಲ್ಲರೂ ಕೂಡ ಉತ್ತಮ ಸ್ಥಾನದಲ್ಲಿ ಪಾಸಾಗಲಿ ಅನ್ನುವಂಥ ಆಶೆ ನಂದು.
ಸರ್, ಈಗ ಮನೆ ಮನೆ ಭೇಟಿ ಮಾಡೋ ಉದ್ದೇಶ ಏನು ಸರ್ ಅದು?
ಮನೆ ಮನೆ ಭೇಟಿ ಮಾಡುವ ಉದ್ದೇಶ, ಮನೆಯಲ್ಲಿ ಮಕ್ಕಳು ಹೆಚ್ಚು ಕಾಲ ಇರ್ತಾರೆ. ಇಪ್ಪತ್ನಾಲ್ಕು ಗಂಟೆ ಅವಧಿಯಲ್ಲಿ ಆರು ಗಂಟೆ ಏಳು ಗಂಟೆ ಮಾತ್ರ ಶಾಲೆಯಲ್ಲಿ ಇರ್ತಾರೆ. ಉಳಿದ ಹೆಚ್ಚು ಗಂಟೆ ಮನೆಯಲ್ಲಿ ಇರ್ತಾರೆ. ಮನೆಯಲ್ಲಿ ನಿದ್ರಾವಧಿಯನ್ನು ಹೊರತುಪಡಿಸಿ ಉಳಿದ ಅವಧಿಯನ್ನು ಕೂಡ ಕಲಿಕೆಗೆ ಬಳಸಿಕೊಳ್ಳಿ ಅನ್ನುವಂಥದ್ದು ಮತ್ತು ಪಾಲಕರು ಮಕ್ಕಳಿಗೆ ಕಲಿಕೆಗೆ ಸಹಕಾರ ನೀಡಲಿ ಅನ್ನುವಂಥ ಉದ್ದೇಶದಿಂದ ಈ ಮನೆ ಭೇಟಿ ಕಾರ್ಯಕ್ರಮ. ಹಾಗೆ ಮನೆಯಲ್ಲಿ ಕಲಿಕಾ ವಾತಾವರಣ ಇರ್ಲಿಕ್ಕೆ ಮಕ್ಕಳ ಕಲಿಕೆ ಆಗೋದಿಲ್ಲ ರೀ. ಯಾಕಂದರೆ ಟಿ ವಿ ಹಚ್ಕೊಂಡು ಕೂಡ್ತಾರೆ, ಮನೇಲಿ ತುಂಬ ಕೆಲಸ ಹಚ್ತಾರೆ, ಮನೇಲಿ ತುಂಬ ಮಕ್ಕಳ ಮುಂದೆನೇ ಗಲಾಟೆ ಮಾಡ್ತಾರೆ. ಇವೆಲ್ಲ ಆಗತ್ತಿದ್ರೆ ಮಕ್ಕಳ ಕಲಿಕೆ ಎಲ್ಲ ಆಗುತ್ತೆ ಹೇಳ್ರಿ. ಅದಕ್ಕೆ ಮಕ್ಕಳು ಕೂಡ ಮನೆಯಲ್ಲಿ ಚೆನ್ನಾಗಿ ಕಲೀಲಿ, ಕಲಿಕಾ ವಾತಾವರಣ ಸಿಗಲಿ, ಪಾಲಕರು ಸಹಕರಿಸಲಿ ಅನ್ನುವಂಥ ಉದ್ದೇಶ ನಮ್ಮದಾಗಿದೆ.
ಸರ್, ಈಗ ಯಾವ್ಯಾವ ಗ್ರಾಮಕ್ಕೆ ಭೇಟಿ ಮಾಡುವ ಸಾಧ್ಯತೆ ಇದೆ ಸರ್ ಈಗ?
ಇಲ್ಲ, ನಾವು ಫಿಕ್ಸ್ ಇಲ್ಲ.
ಹಾಂ ಸರ್.
ಯಾವುದಾದ್ರೂ ನಾವು ವೀಕೆಂಡ್ ಒಂದು ಗ್ರಾಮಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಅದು.
ಅಲ್ಲ, ನಿಮ್ಮ ತಂಡ ಮಾಡ್ತಿರೋ ನಾನು?
ಇಲ್ಲ ಇಲ್ಲ, ನಾನು ತಂಡ ಬರ್ಬೇಕಂತಿಲ್ಲ. ನಾನು ಬರಬೇಕಾದ್ರೆ ನಾನು ಎಚ್ ಎಮ್ಗೆ ಫೋನ್ ಮಾಡಿರ್ತೀನಿ.
ಹಾಂ.
ಆ ಎಚ್ ಎಮ್ಮು ಅಲ್ಲಿಯ ಸಹ ಶಿಕ್ಷಕರು ಕರ್ಕೊಂಡು ಮಕ್ಕಳು ಕರ್ಕೊಂಡು ಹೋಗ್ತೀನಿ.
ಓಕೆ ಸರ್, ತಮ್ಮ ಹೆಸರು?
ಹಾಂ. N H Nagur, D D P I, Vijayapura. Thank you.